ಇನ್ನು ಧರ್ಮಧ್ವಜ ಸ್ಥಾಪನೆಗೆ ಅಯೋಧ್ಯೆಯ ಶ್ರೀರಾಮ ಮಂದಿರ ಸಜ್ಜಾಗಿದೆ. ಐತಿಹಾಸಿಕ ಕ್ಷಣಕ್ಕೆ ರಾಮನೂರು ಅಯೋಧ್ಯೆ ಸಾಕ್ಷಿಯಾಗತ್ತ ಸಾಕ್ಷಿಯಾಗ್ತಾ ಇರೋದು. ಇಂದು ರಾಮ ಜನ್ಮಭೂಮಿಯಲ್ಲಿ ಮರುಕಳಿಸಲಿದೆ ಗತವೈಭವ. ಅಯೋಧ್ಯೆ ಶ್ರೀರಾಮ ಮಂದಿರ ನಿರ್ಮಾಣ ಕಾರ್ಯ ಪೂರ್ಣವಾಗಿದ್ದು, ಇಂದು ರಾಮ ಮಂದಿರ ಶಿಖರದ ಮೇಲೆ ಧರ್ಮಧ್ವಜ ಸ್ಥಾಪನೆ ಮಾಡಲಾಗುತ್ತೆ. ಪ್ರಧಾನಿ ನರೇಂದ್ರ ಮೋದಿಯಿಂದ ಕೇಸರಿ ಧ್ವಜ ಲೋಕಾರ್ಪಣೆ ಮಾಡಲಾಗುತ್ತೆ. ನೂರ ಅರವತ್ತೊಂದು ಅಡಿ ಎತ್ತರದ ಭವ್ಯ ಶಿಖರದ ಮೇಲೆ ಹಾರಲಿದೆ ಧರ್ಮಧ್ವಜ. ಮುಖ್ಯ ಶಿಖರದ ಜೊತೆಗೆ ಎಂಟು ಗೋಪುರಗಳ ಮೇಲೂ ಕೂಡ ಈ ಧರ್ಮಧ್ವಜ ಹಾರಲಿದೆ. ಬೆಳಗ್ಗೆ ಹನ್ನೊಂದು ಐವತ್ತೆರಡರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೈದರ ನಡುವೆ ಮೋದಿ ಧ್ವಜಾರೋಹಣ ಮಾಡಲಿದ್ದಾರೆ. ಬಟನ್ ಒತ್ತುವ ಮೂಲಕ ಧರ್ಮಧ್ವಜವನ್ನ ಲೋಕಾರ್ಪಣೆಗೊಳಿಸಲಿದ್ದಾರೆ. ಧರ್ಮಧ್ವಜ ಸ್ಥಾಪನೆ ವೇಳೆ ಮೋಹನ್ ಭಾಗವತ್ ಸೇರಿ ಹಲವು ಗಣ್ಯರು ಭಾಗಿಯಾಗಲಿದ್ದಾರೆ. ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಯೋಧ್ಯೆ ಶ್ರೀರಾಮ ಮಂದಿರವನ್ನ ಲೋಕಾರ್ಪಣೆ ಮಾಡಲಾಗಿತ್ತು. ಆದ್ರೆ ಆಗ ದೇವಾಲಯದ ಪೂರ್ತಿ ಕಾರ್ಯ ಮುಕ್ತಾಯ ಆಗಿರಲಿಲ್ಲ. ಈಗ ಶ್ರೀರಾಮ ಮಂದಿರದ ಸಂಪೂರ್ಣ ಕಾರ್ಯ ಮುಕ್ತಾಯ ಆಗಿದ್ದು, ಧರ್ಮಧ್ವಜವನ್ನ ಇವತ್ತು ಲೋಕಾರ್ಪಣೆ ಮಾಡಲಾಗುತ್ತೆ. ಎರಡೂವರೆ ಕೆಜಿ ತೂಕ, ಇಪ್ಪತ್ತೆರಡು ಅಡಿ ಉದ್ದ, ಹನ್ನೊಂದು ಅಡಿ ಅಗಲ ಇರುವಂತಹ ಈ ಧರ್ಮಧ್ವಜವನ್ನ ಪ್ರಧಾನಿ ನರೇಂದ್ರ ಮೋದಿ ಲೋಕಾರ್ಪಣೆಗೊಳಿಸಲಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.